catca Tulu ಚಿತ್ರರಂಗದ ಒಂಜಿ ಸಂಸ್ಥೆ, ಕಲಾವಿದರ ಬೊಕ್ಕ ತಂತ್ರಜ್ಞಾನದ ಒಟ್ಟು ಸೇರಿದಂಚಿನ ಒಂಜಿ ಸಂಸ್ಥೆ. ಬಹುಶಃ ಸಂಸ್ಥೆಗೆ ಸಂಸ್ಥೆ ತಂಡ ನಡಪುನಂಚಿನ ದಶ ಯಾತ್ರೆ ಪಂಡ ಕ್ರಿಕೆಟ್ the ಪರ್ಬದ 10 ವರ್ಷ ಆಂಡ್. ಸರಿ ಸುಮಾರು 10 ವರ್ಷ ತುಂಬು ಎಂಗನ ಸ್ಥಾಪಕ ಅಧ್ಯಕ್ಷರಂಚಿನ ಅಶ್ವಿನಿ ಜಿ ಕೋಟ್ಯಾನ್ ಆರ್ ಈ ಒಂಜಿ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಸುರುಕಾನಗ ಸಂಸ್ಥೆಯನ್ನು ಸ್ಥಾಪನೆ ದಾಯ ಮಂತಿನಿ ಬಂದಾಗ ಕಲಾವಿದರು ಮಾತ ಸಿನಿಮಾಡ ಅಂಚನೆ ಅಕಲ್ನ ಕೆಲಸದ ಬ್ಯುಸಿ ಆದ ಪುನಕಲ್ ಒರಿಯ ಕೋರಿ ತಿಕ್ಕುನು ಬಾರಿ ಕಮ್ಮಿ ನಮ್ಮ ಸಿನಿಮಾಡ್. ಅಂಡ ಕಲಾವಿದರು ಮಾತ ಒಟ್ಟಾಡ್ ಪಂಪಿನ ಆಶಯದ ಒಟ್ಟಿಗೆ ಈ ಒಂಜಿ ಸಂಸ್ಥೆಯನ್ನು ಒಟ್ಟು ಪಡೋಣ. ಕಲಾವಿದರು ಒಟ್ಟಾಡ್ ನನ್ನ ಒಂಜಿ ನಮ್ಮ ಕರಾವಳಿ ಜಿಲ್ಲೆಡ್ ಕ್ರಿಕೆಟ್ ಉಪ್ಪುನಾತ್ ಕ್ರೇಜ್ ಬೊಕ್ಕ ಒಯ್ಕಲಜಿ ಅಪಗ ಮಾತೆಲ್ಲ ಒಟ್ಟಾಪುರ ಆಶಯ. ಅಂಚದ ಪುನಗ ಅಶ್ವಿನಿ ಕೋಟ್ಯಾನಿ ನೇನ್ ಸ್ಥಾಪನೆ ಮಂತೇರಿ. ಸುರುತ ಪ್ರಾಯೋಗಿಕ ಪಂದ್ಯದ ಬೊಕ್ಕ ಸೀಸನ್ 1 2 ಲಕ ಮಂತೊಂದು ಬರ್ತ. ಬಹುಶಃ ಇತ್ತೆ 10ನೇ ವರ್ಷ ಬರ್ತ. 10 ವರ್ಷಕ್ಕೆ ಬಂದಾಗ ಚಿತ್ರರಂಗ ಇಂಚ ಬುಲೆಯೊಂದು ಬರ್ತನ ಐತೊಟ್ಟಿಗೆ ನಮ್ಮ ಸಂಸ್ಥೆಯ ಮಲ್ಲ ಮಟ್ಟದ ಬುಲೆಂಡು ಮಲ್ಲ ಮಲ್ಲ ಮಟ್ಟದ ನಮ್ಮ ಕಾರ್ಯಕ್ರಮ ಅಂತಾರೆ ಶುರು ಅಂತ. ಸೊ ಈ ವರ್ಷ 10 ವರ್ಷ ಏನದ ಹತ್ರ ದಶ ಯಾತ್ರೆ ಪನ್ಪಿನ ಒಂಜಿ ಪುದರ್ನದಿ ಇದೆ ನೆನಂಜಿ ಮಲ್ಲ ಮಟ್ಟದ ಕರಾವಳಿ ಜಿಲ್ಲೆಡ್ ಮನ್ಪುಡು ಪನ್ಪಿನ ಆಶಯ ಕಲಾವಿದರನ್ನ ಮಾತ. ಅಂಚ ಎಲ್ಲಂಜಿ ಫೆಬ್ರವರಿ 11 ತಾರೀಕು 15 ತಾರೀಕು ಮುಟ್ಟ ಕುಡ್ಲದ ನೆಹರು ಮೈದಾನದ ನಮ್ಮ ದಶಯಾತ್ರೆದ ಕಾರ್ಯಕ್ರಮ ಆಯೋಜನೆ ಮಂದ. ಸೊ ಕಾರ್ಯಕ್ರಮದ ವಿವರ ಹೆಚ್ಚುಂಡು ಪಂಡ 11 ತಾರೀಕು ದಾನಿ ಕಾಂಡೆಡ್ದು ಬಯ್ಯ ಮುಟ್ಟ ತುಳು ಚಿತ್ರರಂಗದ ಕಲಾವಿದರು ಎಂಚ ಕ್ರಿಕೆಟ್ ಗೊಬ್ಬೊಂದುಲ್ಲೆರ್ ಐತೊಟ್ಟುಗು ರಂಗಭೂಮಿದ ಕಲಾವಿದರು, ಬಹುಶಃ ಕರಾವಳಿ ರಂಗಭೂಮಿದ ಕಲಾವಿದರಿಗೆ ಒಂಜಿ ಮಲ್ಲ ಮಟ್ಟದ ಪುದರು. ನಂಚದ ಪನಗ ರಂಗಭೂಮಿದ ಕಲಾವಿದರಿಗೆ ಒಂಜಿ ಅವಕಾಶ ಕೊಡು ಬಂದದೆ. ನಮ್ಮ 11 ತಾರೀಕು ದಾನಿ ಕಾಂಡೆಡ್ದು ಬಯ್ಯ ಮುಟ್ಟ ರಂಗಭೂಮಿದ 10 ತಂಡಲುಲ್ಲ. ಸೊ 10 ತಂಡದ ಕ್ರಿಕೆಟ್ ಪಂದ್ಯಾಕೂಟ ನಡಪುಂಡು. ಐಟ್ ಬೊಕ್ಕ ಬಯ್ಯ 5ಕ್ಕೆ ಸರಿಯಾದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನೆಹರು ಮೈದಾನ ನಡಪುಂಡು. ಸಾಂಸ್ಕೃತಿಕ ಕಾರ್ಯಕ್ರಮದೊಟ್ಟು ಈ ಒಂಜಿ ಸನ್ಮಾನದ ಕಾರ್ಯಕ್ರಮ ನಮ್ಮ ಆಯೋಜನೆ ಮಂದ. ಆ ವಿಷಯ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟಕರಾದ ಪುನರ್ ಮಾಜಿ ಸಚಿವರ ನೆಂಚಿನ ಕೃಷ್ಣ ಜೆ ಪಾಲೆಮಾರಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಪ್ರಸ್ತುತ ಒಂಜಿ ವರ್ಷ ನಮಕ್ ಟೈಟಲ್ ಸ್ಪಾನ್ಸರ್ ನ ಕೊಟ್ಟು ಸಹಕಾರ ಮಂದಿನ. ಐತೊಟ್ಟುಗು ಮಂಗಳೂರದ ದಕ್ಷಿಣ ಕನ್ನಡ ಶಾಸಕರ ನೆಂಚಿನ ವೇದವ್ಯಾಸ ಕಾಮತ್ತೇರು ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿದ್ದಾರೆ. ಐತೊಟ್ಟುಗು ಸಮಾರಂಭ ಸಮಾರಂಭ SDC bank ಅಧ್ಯಕ್ಷರು ಡಾಕ್ಟರ್ MN Rajendra Kumar, Kapu ಶಾಸಕರು ಸುರೇಶ್ ಶೆಟ್ಟಿ ಗುರ್ಮೆ, ವಿಠಲ್ ಶೆಟ್ಟಿ ಫೌಂಡೇಶನ್ ಸ್ಥಾಪಕರಾದ ರಾಕೇಶ್ ಅಣ್ಣ ಶೆಟ್ಟಿ, ವಿಧಾನ ಪರಿಷತ್ ಸದಸ್ಯರಾದ ಕಿಶೋರ್ ಕುಮಾರ್ ಪುತ್ತೂರು, ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿ ದರ್ಶನ್ HV, ನಗರ ಪೊಲೀಸ್ ಆಯುಕ್ತರಾದಂಥ ಸುಧೀರ್ ಕುಮಾರ್ ರೆಡ್ಡಿ, ಮಾಜಿ ಶಾಸಕರಾದ ಮೊಹಿದ್ದೀನ್ ಬಾಬಾ, ಒಕ್ಕೂಟದ ಅಧ್ಯಕ್ಷರಾದಂಥ ಲಂಚುಲಾಲ್ ಕೆ ಸೇರಿ ರಾಜಕೀಯ ಬೊಕ್ಕ ಚಿತ್ರರಂಗದ ಗಣ್ಯಾತಿ ಗಣ್ಯರನ್ನ ಉಪಸ್ಥಿತಿಯಲ್ಲಿ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡಪರುಂಡು. ಅಲ್ಲಿ ಬೊಕ್ಕ ಬಯ್ಯ ಆಚಾರ್ಯದ ಬೊಕ್ಕ ನಮ್ಮ ತುಳು ಚಿತ್ರರಂಗದ ನಾಯಕ ನಟರನ್ನ ಎನ್ಮ ತಂಡ ಉಂಟು. ಎನ್ಮ ತಂಡದ ಲೀಗ್ the ಮಾದರಿದ ಪಂದ್ಯಾಕೂಟ ನಡಪೆರುಂಡು. ಸೊ ಪ್ರತಿದಿನಲ ಕಾರ್ಯಕ್ರಮ ಕಾಂಡೆಡ್ದು ರಾತ್ರಿ 10 ಗಂಟೆ ಮುಟ್ಟ ನಮ್ಮ ನೆಹರು ಮೈದಾನಡ್ ಆಯೋಜನೆ ಮಂದ. ವಿಶೇಷವಾದ 10ನೇ ವರ್ಷ ಏನಾದ್ರ ಒಂಜಿ ಐದು ಜನಕ್ಕೆ ಪಂಡ ನಮಕ್ ಸಹಕಾರ ಕೊಡ್ತಿನ ಅಂಚನೆ ಸಮಾಜದ ಉನ್ನತ ಸ್ಥಾನದ ಸಾಧನೆ ಮಂದಿನಕ್ಲೆಗ್ ಸನ್ಮಾನದ ಕಾರ್ಯಕ್ರಮ ಆಯೋಜನೆ ಮಾಡ್ತಾ. ಒಟ್ಟುಗು ಕಲಾವಿದರನ ಕಾರ್ಯಕ್ರಮ ಹತ್ರ ಕಲಾವಿದರನ ಸಾಂಸ್ಕೃತಿಕ ವೈಭವಲ ಈ ಕಾರ್ಯಕ್ರಮ ನಡಪುಂಡು. ಬೊಕ್ಕೊಂಜಿ ವಿಶೇಷತೆ ದಾದ ಪನ್ನಗ, ನಮ್ಮ 5 ದಿನದ ಕಾರ್ಯಕ್ರಮ ಕರಾವಳಿ ಫುಡ್ ಫೆಸ್ಟಿವಲ್ ಬಾರಿ ಮುಂಚೂಣಿ ಉಪ್ಪುನಂಚಿನ ಒಂಜಿ ನಮ್ಮ ಕಾರ್ಯಕ್ರಮ. ಅಂಚದ ಪನ್ನಗ ನಮ್ಮ ಕಾರ್ಯಕ್ರಮ 5 ದಿನಲ ನೆಹರು ಮೈದಾನದ ಫುಡ್ ಫೆಸ್ಟಿವಲ್ ನ ಆಯೋಜನೆ ಮಂದನ ಸಂಸ್ಥೆದ ವತಿರ್ದು. ಸೊ ಮಾತ ಕಾರ್ಯಕ್ರಮ ನಮ್ಮ ಫೆಬ್ರವರಿ 19 15 ತಾರೀಕು ಮುಟ್ಟ ನಡಪೆರಪುಂಡು. ಇತ್ತೆ ನಮ್ಮೊಟ್ಟಿಗೆ ನಮ್ಮ ಸಂಸ್ಥೆದ ಅಧ್ಯಕ್ಷರು ತುಳು ಚಿತ್ರರಂಗದ ಒಂಜಿ
ಬೇರೆ ಪಂಡಲಕ್ಕ ಎಲ್ಲೊಂಜಿ 11 ತಾರೀಕು 15 ತಾರೀಕು ಮುಟ್ಟ ನಮ್ಮ ಒಂಜಿ ಕಾರ್ಯಕ್ರಮ. ಎಂಕಲ್ಲ ಆಕ್ಚುಲಿ ತುಳು ಇಂಡಸ್ಟ್ರಿ ಒಂಜಿ ಪರ್ಬ ಪನೊಲಿ. ಈ ಮಾತಕಲ್ನ ಅಟ್ ಎ ಟೈಮ್ ಒಂಜಿ ಕಡೆ ಸೇರ್ಪಾಡು ಅಂಡ ಅವು ಕ್ರಿಕೆಟ್ ಮೈನ್ ಮುಖ್ಯ ಪನೊಲಿ. ಇಜ್ಜಂಡ ಮಾತಕಲ್ ಅಟ್ ಎ ಟೈಮ್ ಒಂಜಿ ಕಡೆ ಸೇರೊಂದಿಜ್ಜಿ. ಸೊ ಇಂದೊಂಜಿ ಮಾತೆರ್ಲ ಒಟ್ಟಿಗೆ ಒಂಜಿ ಅಂಚಿ ಇಂಚಿ ಒಂಜಿ ಸಪೋರ್ಟ್ ಮಂತದ್ದು ಪುನ ಒಂಜಿ ವೇದಿಕೆಯನ್ನು ಪನೊಲಿ. 100% ಒಂಜಿ ಎಲ್ಲೊಂಜಿ 11 ತಾರೀಕು ಹಿಡ್ದು 15 ತಾರೀಕು ಮುಟ್ಟ ನಮ್ಮ ನೆಹರು ಮೈದಾನ ನಡಪೇರುಂಡು. ಅವೆಲ್ಲ ಒಂಜಿ ಫುಡ್ ಫೆಸ್ಟ್ ದೀತ. ಸೊ ನಿಕಲ ಮಾತೆರ್ಲ ಒಂಜಿ ಸಪೋರ್ಟ್ ಕೊಡು ಪಂಡ ನಾಲ್ ಜನಕ್ಕೆ ಎತ್ತಾವುಡು ನಂದ ಮಾಧ್ಯಮ 100% ಬೋರ್ಡ್ ಆಪುಂಡು. ಸೊ ನಿಕಲ ಸಪೋರ್ಟ್ ಯಾಪಲ ಬೋಡು ಬಂದು ಪನೊಂದುಲ್ಲ. Thank you, thank you much.
Thank you sir. 5 lakh cash prize ಕೊಡೋದಿಲ್ಲ, ಇದು ಟ್ರೋಫಿ.
ಲಂಚುಲಾಲ್ ಅಧ್ಯಕ್ಷರಾದ ಸ್ಪೆಷಲ್ ದಾದ?
ಸ್ಪೆಷಲ್ ದಾಲ ಮಂತದ್ದು ಬಣ್ಣ ಆಲ್ಮೋಸ್ಟ್ ಅಕ್ಲು ಪನೊಂದುಲ್ಲ. ಪಂಡ ನಮ್ಮ ಬತ್ತಿನ ಭೇಟಿಗೆ ಫಸ್ಟ್ ಪಂಡ ಏರುಬುದ ಆಸ್ ಎ ಮೆಂಬರ್ ಉಲ್ಲ ಅಕ್ಲೆಗ್ ಒಂದ್ಸಾರ ಕಟ್ಟರೆ ಇತ್ತನ ಫಸ್ಟ್ ಇಯರ್ಲಿ 1000. ನಮ್ಮ ಬತ್ತಿ ಬೊಕ್ಕ 1000 ಇತ್ತಿನ 3000 ಕಂತೆ. ಪ್ರೈಸ್ ಇತ್ತನೆ ಆಲ್ಮೋಸ್ಟ್ ಫಸ್ಟ್ ಪ್ರೈಸ್ ಇತ್ತನೆ 1 ಲಕ್ಷ ಇತ್ತನ. ಅವು ಪ್ರೈಸ್ ಇತ್ತೆ 5 ಲಕ್ಷ ಬರ್ತದೆ. ವ್ಯತ್ಯಾಸ ಆತೆ ಮತ್ತೆ ಚೂರು ಅವು ಒಗ್ಗಟ್ಟು ಉಪ್ಪಡು ಜಾಸ್ತಿ. ದಾದನ ಒಂಜಿ ಆವಡು ನಮ್ಮ ಟೀಮ್ ಸಂಸ್ಥೆಗೆ ದಾದನ ಒಂಜಿ ಆವಡು ಜಿನ ಒಂಚೂರು ನೆಕ್ಸ್ಟ್ ಲೆವೆಲ್ ಓಡೋಣ ದಾದನ ಒಂಜಿ ಪ್ಲಾನ್ ಅಲ್ಪ ಮನ್ಪಡ ಆವಡು. ಸೊ ಅಂಚೆ ಮಂತದೆ.
ಕ್ರಿಕೆಟ್ ಸಂಸ್ಥೆದಕ್ಕೆ?
ಅಲ್ಲ.
ಸಂಸ್ಥೆಯಲ್ಲಿ ದಾದ ಸ್ಪೆಷಲ್ ಕಾಣ್ತದೆ?
ಹಾ ಹಾ ನಮ್ಮ ಏರ್ಬುರ ಆಸ್ ಎ ಮೆಂಬರ್ಸ್ ಉಳ್ಳರ ಅಕ್ಲೆಗ್ ಐತಿ ಇನ್ಶೂರೆನ್ಸ್ ವ್ಯವಸ್ಥೆ. ಪಂಡ ನಮ್ಮ ದಾದಿತ್ತನ್ಲ ಆಸ್ ಎ ಈ ಒಂಜಿ ಟೀಮ್ ಅಲ್ಪ ಅಕ್ಲೆಗ್ ಉಪ್ಪಲ್ಲ. ಆಸ್ ನಮ್ಮ ಮೆಂಬರ್ ಆದ ಏರುಳ್ಳರ ನಮ್ಮ ಬ್ಯಾಕ್ ಸಪೋರ್ಟ್ ಆದ 100% ಅಕ್ಲೆಗ್ ಉಪ್ಪ ಬಂದು ನಮ್ಗೆ.
ಇನ್ಶೂರೆನ್ಸ್ ದಾದ? Health insurance?
Health wise.
ಏತ್ ಏತ್?
15 15 lakhs.
15 lakhs.
Coverage.
ಕಲಾವಿದರು.
ಪ್ರತಿ ಪ್ರತಿ
ಏರ್ ಐಟ್ ಮೆಂಬರ್ಶಿಪ್ ಮೆಂಬರ್ ಇತ್ತಿನಕ್ಲೆ ಮಾತ್ರ.
ಇತ್ತೆ ಪ್ರಸ್ತುತವಾದ ಒಂಜಿ 300 ನಿಮಿತ್ತ ನಮ್ಮ ಕಲಾವಿದರು ಒಗ್ಗಟ್ಟುಂಡು, ಮೆಂಬರ್ ನಕ್ಲು ಉಲ್ಲೆರ್. ಸೊ ಅಕ್ಲೆಗ್ ಮೇರ್ 3000 ಮಂತಿರದ ಹತ್ರ ಐಟ್ ಪಂಡ ನಮ್ಮ ಐತೆ ಗೊಪ್ಪುನದಾದ ಉಂಡು, ಐತ ಸಂಪೂರ್ಣ ಖರ್ಚು ವೆಚ್ಚ ಐಟೆ ತೂಪುಂಡು. ನಮ್ಮ ಅಕ್ಲೆದಲ್ಲ ಬೇತೆ ಎಕ್ಸ್ಟ್ರಾ ದಾಲ ಕೊರ್ರೆ ಪೂಜಿ. ಐತ ಒಟ್ಟುಗು ಇನ್ಸೂರೆನ್ಸ್ ವ್ಯವಸ್ಥೆ ಮಂತ್ ಕೊಡ್ತೇವೆ. ಆಂಡ ಒಂಜಿ ವಿಷಯದಾದ ಎಂಕಲ್ ಪನ್ಪೊಡು ಪನ್ನಗ, ಸಂಸ್ಥೆ 10 ವರ್ಷ ಅಂದ್ರೆ ಖಾಲಿ ಕ್ರಿಕೆಟ್ ಮಾತ್ರ ಮಂದಿಜಿ. ಕ್ರಿಕೆಟ್ ಮಂದಿನ ಉದ್ದೇಶದ ಬಂದಾಗ ಮಾತ ಕಲಾವಿದರು ಒಟ್ಟಾಡು ಬಂದಿನ. ಬಹುಶಃ ತುಳು ಚಿತ್ರರಂಗ 100 ನಿಮಿತ್ತ ಸಿನಿಮಾನ ಕೊರ್ಲು. ಆ ನೂತನ ಸಿನಿಮಾದ ಸಂಭ್ರಮಾಚರಣೆ ಬಾರಿ ಮಲ್ಲ ಮಟ್ಟದ ಈ ಸಂಸ್ಥೆ ಮಂತಿತ್ತು. ನೇರ ಮೈದಾನ ಈ ಕಾರ್ಯಕ್ರಮ ಮಂದಿನಿ. ಐತೊಟ್ಟು ತುಳುನಾಡದ ಸಂಸ್ಕೃತಿ ನೋಡಿ ಅಂಚನೆ ಕೆಲವು ಗೊಪ್ಪುಲು ಇತ್ತು. ನಮ್ಮ ತುಳುವರ ತುಳಿಪು ಬಂದು ಕೆಸರದ ಗೊಪ್ಪುಲ ನಮ್ಮ ಕಲಾವಿದರಿಗೆ ಒಂಜಿ 2 ವರ್ಷದಿಂದ ಮಂದ. ಅಂಚನೆ ಸರಿ ಸುಮಾರು 10 ವರ್ಷದ ನಮ್ಮ ಕಲಾವಿದರಿಗೆ.
ನಾನು 10 ವರ್ಷದ ಕೇಂದ್ರ ಲಂಚುಲಾಲ್ ಬತ್ತದ ದಾದ ಮಲ್ಪೆರ್ ಆ ಎನ್ನ ಕ್ವಶನ್ ದಾಯಪಂಡ ಲಂಚುಲಾಲ್ ಅಧ್ಯಕ್ಷರಾದ ಬಂದಾಗ ದಾದನಾ ಒಂಜಿ ಎಕ್ಸ್ಪೆಕ್ಟೇಷನ್ ಇತ್ತು. ಆ ಎಕ್ಸ್ಪೆಕ್ಟೇಷನ್ ದಾದ ಕೊರೊಂದುಲ್ಲೆರ್?
100% ಕೊಡ್ತೇನೆ. ದಾದ ಬಂದಾಗ
ಆರು ಕ್ವಶನ್.
ದಾದ ಕೊರೊಂದುಲ್ಲೆರ್ ಪಂಡ ಇತ್ತೆ ಫಾರ್ ಎಕ್ಸಾಂಪಲ್ ಏರುಲ ಹೊಸ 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 ಕಲಾವಿದರಿಗೆ ಅಕ್ಲೆಗ್ ಒಂಜಿ ವೇದಿಕೆ 100% ನಮ ಕೊರೊಂದುಲ್ಲ. ನಮ್ಮ ಅಪ್ಪನ ಸಪೋರ್ಟ್ ಮಂತೊಂದುಲ್ಲ. ಏರು ಪೂರ ಮಸ್ತ್ ಕಂಪ್ಲೇಂಟ್ ಅಂತ ಇಂಚಿತ್ತು, ನಮಕ್ ಪೂರ ಚಾನ್ಸ್ ಎಲ್ಲ ತಿಕ್ಕೊಂದಿಜ್ಜಿ ಒಂದು.
ಆಸ್ ಎ ಪ್ರೊಡ್ಯೂಸರ್ ಅವು ಮಂತೊಂದುಲ್ಲ.
ಮಂತೊಂದುಲ್ಲ.
ಅಧ್ಯಕ್ಷರ.
ಅಧ್ಯಕ್ಷರಾದ ಏನ್ ಬಂದ ಇದೇ ಮಟ್ಟ ಇಜ್ಜನ ಐಕ್ ಇನ್ಶೂರೆನ್ಸ್ ನಮ್ಮ ಆಡ್ ಮಂತ ಅದು ತುಂಬ ಇಜ್ಜಂಡ್ ನಮ್ಮ ಮಂತ ಆಡ್ ಮಂತ. ಏರು ಬಂಡ ಅದೇ ಕಲಾವಿದರ ಯಾರು ಮೆಂಬರ್ಶಿಪ್ ಆದ ದಾದನ ಆದ್ನಂಡ ನಮ್ಮ ಫಸ್ಟ್ ಅಲ್ಪ ಎತ್ತೊಂದಿದ್ದ ತುಂಬಾ ಒಂದು ಇಜ್ಜಂಡ. ಹೌದು.
ಬರುತ್ತೆ ಪ್ರತಿ ತುಳು ಸಿನಿಮಾ ಬಿಡುಗಡೆ ಸಂದರ್ಭದಲ್ಲಿ ಒಕ್ಕೂಟದ ವತಿಯಿಂದ ಒಂದು ಪ್ರದರ್ಶನ.
ಹಾ, ಮಂತೊಂದುಲ್ಲ, ನಮ್ಮ ಮಂತೊಂದು ಕ್ಯಾಟ್ ಕ್ಯಾಟ್ ಮಂತ್.
ಪ್ರದರ್ಶನಕ್ಕೆ ನಿಗ್ಲ ಒಕ್ಕೂಟದ ಪೂರ ಬರೋದಿಲ್ಲ.
ಮಂತಲ್ಲ ಅಕ್ಲ ಆ ಟೈಮಿಂಗ್ ಸೆಟ್ ಮಂತಲ್ಲ ಪಂಡ.
ಫಿಲ್ಮ್ ರಿಲೀಸ್ ಆದ ಒಕ್ಕೂಟ ಜನ ಸೇರೋದಿಲ್ಲ, ಕಲಾವಿದರು ಬರೋದಿಲ್ಲ, ಟೆಕ್ನಿಷಿಯನ್ಸ್ ಬರೋದಿಲ್ಲ.
ಸೊ ನಮ್ಮ ನಮ್ಮ ಕಡೆ ನಮ್ಮ ಶೋ ಮಂತು ಕೊರೊಂದುಲ್ಲ. ಆ ಟೈಮ್ ಏರ್ ಬಲ್ಲ ಈ ಮ್ಯಾಕ್ಸಿಮಮ್ ಜನಕ್ಲೆನ ಸೇರ್ಪಡೆ ನಮ್ಮ ಮಂತೊಂದುಲ್ಲ.
ಅಲ್ಲ, ಕ್ರಿಕೆಟ್.
ಸಂಸ್ಥೆ ಒಂಚೂರು ಬೇರೆ ಗಟ್ಟಿ ಮಂತುಲ್ಲ. ಓಕೆ. ಪಂಡ ಮೂಲ ಅವ್ರು ಮೂಲ ದಾದ ಪಂಡ ಸರ್, ಇತ್ತೆ ನಮ್ಮ ಈಗ ಬ್ಯಾಕಪ್ ಅದು ಪಂಡ ಸಂಸ್ಥೆ ಗಟ್ಟಿ ಇತ್ತಂದ ಐಟ್ ದಾದ ಇತ್ತಲ್ಲ ಐಟ್ ಟೇಕ್ ಓವರ್ ಮನ್ಪೆರ ಸಂಸ್ಥೆಗೆ ಒಂಚೂರು ಗಟ್ಟಿ ಇಪ್ಪುಂಡು. ಐಕೋಸ್ಕರ ಅಂಚೆ ಮನ್ಪರು.
ಅದೇ ಈಗ ಕ್ರಿಕೆಟ್ 3000 ಪಂಚಾಯತ್ membership.
Cricket total membership, total member ವರ್ಷ ವರ್ಷ ವರ್ಷ.
ದಾಯಪಂಡ ಕೆಲವು ಕಲಾವಿದರನಾಗ್ಲಿ ಅಗ್ಲೆಗ್ ಚಾನ್ಸೇ ತಿಕ್ಕುನಿ ಬಂದ ಅಗಡ ಅಮೌಂಟ್ ಇಪ್ಪುಜಿ. ಅಂಚಿನ ಸಂದರ್ಭ ಇಂಚ 3000, 3000 ಜಾಸ್ತಿ ಆಯ್ತಾ?
300 ರೂಪಾಯಿ.
3000 ಬಂದ ನಮ್ಮ ಇತ್ತೆ ಇನ್ಶೂರೆನ್ಸ್ ದಾದ ಬಂದ 20 ಲ್ಯಾಕ್ಸ್ ಮುಟ್ಟ ಆಲ್ರೆಡಿ ಏರಿಗ ನಮ್ಮ ಹೆಲ್ಪ್ ದಾಲ ಹುಷಾರಿಜ್ಜಿನ ಬತ್ತನ ಸಂಸ್ಥೆದ ಲೆಕ್ಕೊಡೆ ಕೊರೊಂದು ಬೈದಿನಿ. ಒಂದು 3000 ಏರಿಗ ನಮ್ಮ ಕೊರ ದೆತ್ತೊಂದುಲ್ಲ ಪನ್ನಾಗ ನಾರ್ಮಲ್ ಕಲಾವಿದರಿಗೆ ನಮ್ಮ ದೆತ್ತೊಂದಿಜ್ಜ. ಇತ್ತೆ ರಂಗಭೂಮಿ ದಾಖಲು ಗೊಪ್ಪುಂದಿಲ್ಲ ಅಕಲ 1 ರೂಪಾಯಿ ನಮ್ಮ ದೆತ್ತೊಂದಿಜ್ಜ.
ಅತ್ತೆ ಇದು ಗೊಪ್ಪುನ ವಿಷಯ
ಗೊಪ್ಪುನ ವಿಷಯಕ್ಕೆ ನಮ್ಮ 3000 ದೆತ್ತೊಂದು ಐಟ್ ಬಂದ.
ಮೆಂಬರ್ಶಿಪ್ ಗತ್ ನಿಗಲ ಸಂಸ್ಥೆದ.
ಆ ಕ್ರಿಕೆಟ್ ಗೊಪ್ಪುನ ಇದೆ ಏರ್ ಗೊಪ್ಪೊಂದಿಲ್ಲ.
ಎಂಕ್ಲೆ ಕೇಳೊಂದಿಪ್ಪುನಿ ನಿಗಲ ಸಂಸ್ಥೆದ ಮೆಂಬರ್ ಆವೊಂಡ ದಾದ ಏತ್ ಕಟ್ಟೋಡು ಮೆಂಬರ್ಶಿಪ್ ನಿಗಲ ಸ್ಟಾರ್ಟಿಂಗ್ ಕಟ್ಟೋರದ ಅವು ಏತ್ ಕ್ರಿಕೆಟ್
500 ರೂಪಾಯಿ.
ಅವಿನ ಕ್ವಶನ್ ಇಪ್ಪುನಿ ಅವು.
ಆಯ್ತು, 500 ರೂಪಾಯಿ. ಅವು ನಾರ್ಮಲ್ ಬೇಸ್ ಬೇಸ್ ನಮ್ಮ ಈ 3,000 ದಾಯದೆ ತಂದು ಬಂಡ.
3,000 ಅವು ಬೇತೆ, ಅವು ಕ್ರಿಕೆಟ್ ಡಿಫ್ರೆಂಟ್.
ಓನಾಡ ಕಲಾವಿದ ಹುಷಾರಿದ್ದ ಐತ ಪೂರ ಪೇಮೆಂಟ್ ಮಾಡ್ತಾರೆ.
ಅಂದ್ರೆ ನಮ್ಮ ಕಲಾವಿದರಿಗೆ 500 ರೂಪಾಯಿ ಮೆಂಬರ್ಶಿಪ್ ದೀತೀನಿ. ಬಾಕಿದ
ಅವು ಮಾತ್ರ.
ಕ್ರಿಕೆಟ್ ಗೊಬ್ಬರಗಳು ಹಾಕೋರು 3000 ಕೊರೋಡು.
ಓಕೆ.
ನಾಳೆ.